ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, gokarna. ತುಂಬ ಜನ Panchakarma ಅಂತಂದರೆ ಏನು ಅಂತ ಕೇಳ್ತಾ ಇರ್ತಾರೆ. Panchakarma ಅಂತಂದರೆ ಹೇಳಬೇಕು ಅಂತಂದರೆ ಇದು ಐದು ಕರ್ಮಗಳು. ಐದು ಕರ್ಮಗಳು ಯಾವ್ಯಾವುದು? ವಮನ, ವಾಂತಿಯನ್ನು ಮಾಡಿಸುವಂಥದ್ದು, ವಿರೇಚನ, ಪರ್ಗೇಷನ್ ಅಥವಾ ಭೇದೆಯನ್ನು ಮಾಡಿಸುವಂಥದ್ದು, ಬಸ್ತಿ ಕರ್ಮ, ಗುದದ್ವಾರದಿಂದ ಔಷಧಿನ ಕೊಡುವಂತಹದ್ದು, ನಸ್ಯಕರ್ಮ, ಮೂಗಿಗೆ ಔಷಧಿಯನ್ನು ಹಾಕುವಂಥದ್ದು, ಹಾಗೂ ರಕ್ತಮೋಕ್ಷಣ, ಬ್ಲಡ್ ಲೆಟ್ಟಿಂಗ್. ಇದಕ್ಕೆ ನಾವು ಪಂಚಕರ್ಮಗಳು ಅಂತ ಹೇಳ್ತೇವೆ. ಹೀಗೆ ನಾವು ಪಂಚಕರ್ಮದ ಮೂಲಕ ವಾತ, ಪಿತ್ತ ಹಾಗೂ ಕಫವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುವಂತಹದ್ದು. ಹೀಗೆ ಪಂಚಕರ್ಮವನ್ನು ನಾವು ಎಲ್ಲ ರೀತಿಯ ರೋಗಗಳನ್ನು ವಾಸಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದು ಜಾಯಿಂಟ್ ಪ್ರಾಬ್ಲಮ್ ಇರ್ಬೋದು, ಆ್ಯಸಿಡಿಟಿ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಪೈಲ್ಸ್ ಇರ್ಬೋದು, ಪಕ್ಷಾಘಾತ ಇರ್ಬೋದು, ಅಂದರೆ ಪ್ಯಾರಲಿಸಿಸ್ ಆದಂಥ ಕೇಸಸ್ಗಳು ಕೂಡ ಆರಾಮ ಮಾಡ್ಬೋದು. ಹಾಗೂ ಎಷ್ಟೋ ಕ್ಯಾನ್ಸರ್ ಸಂಬಂಧಿ ಸಮಸ್ಯೆಗಳಿಗೂ ಕೂಡ ನಾವು ಪಂಚಕರ್ಮದಿಂದ ಅತ್ಯುತ್ತಮವಾದ ಫಲಿತಾಂಶ ಕೊಡಲಿಕ್ಕೆ ಸಾಧ್ಯ ಉಂಟು.